ಮಿಡ್ ವೀಕ್ ಎಲಿಮಿನೇಷನ್ ಇವಾಗ ಮುಕ್ತಾಯ ಆಗಿದೆ. ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಹೋಗಿದ್ದಾರೆ. ನಾನು ನಿಮಗೆ ವೋಟಿಂಗ್ ರಿಸಲ್ಟ್ ಅಲ್ಲೇ ಹೇಳಿದ್ದೆ, ಧ್ರುವಂತ್ ಅವರು ತೀರಾ ಬಾಟಮ್ ಅಲ್ಲಿ ಇದ್ದಾರೆ. ಸೊ ಹೀಗಾಗಿ ಅವರನ್ನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳುಹಿಸುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ ಅಂತ ಹೇಳಿ. ಸೇಮ್ ಅದೇ ರೀತಿನಲ್ಲಿ ಆಗಿದೆ. ಧ್ರುವಂತ್ ಅವರು ವೋಟಿಂಗ್ ರಿಸಲ್ಟ್ ನ ಪ್ರಕಾರನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಬಂದಿದ್ದಾರೆ. ಸೊ ಇವಾಗ ಉಳಿದಿರುವಂತಹ 6 ಜನ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಈ ಸಮಯದಲ್ಲೇ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನೋದಕ್ಕಿಂತ ಒಂದು ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇವಾಗ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗ್ತವೆ. ಸೊ ಈಗಿಂದ ಅಂತ ಹೇಳಿದ್ರೆ ಬುಧವಾರ ರಾತ್ರಿ 11 ಗಂಟೆಯಿಂದ ವೋಟಿಂಗ್ ಲೈನ್ಸ್ಗಳು ಓಪನ್ ಆಗಿ ರವಿವಾರ ಬೆಳಿಗ್ಗೆ 10 ಗಂಟೆ ತನಕನೂ ಕೂಡ ನಿಮಗೆ ವೋಟ್ ಮಾಡುವಂತಹ ಅವಕಾಶ ಇರುತ್ತೆ. ಸೊ ಅದಾದ ನಂತರ ರವಿವಾರದ ಎಪಿಸೋಡ್ ಅಲ್ಲಿ ಎಲಿಮಿನೇಷನ್ ಆಗುತ್ತೆ. ಸೊ ಹೀಗಾಗಿ ಶನಿವಾರದ ಎಪಿಸೋಡ್ ಅಲ್ಲಿ ಯಾವುದೇ ರೀತಿಯಾಗಿ ಎಲಿಮಿನೇಷನ್ಗಳು ಇರೋದಿಲ್ಲ ಅನ್ನೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಕೆಲವೊಂದಿಷ್ಟು ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಅಥವಾ ಈ ಸಲ ಕೂಡ ಅದೇ ರೀತಿಯಾಗಿ ಆಗುವಂತಹ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ರು. ಶನಿವಾರದಂದು ಒಂದು ಎಲಿಮಿನೇಷನ್ ಅನ್ನ ಮಾಡಿ ಉಳಿದಿರುವಂತಹ ಎಲಿಮಿನೇಷನ್ ಅನ್ನ ರವಿವಾರದಂದು ಮಾಡಲಾಗಬಹುದು ಅಂತ ಹೇಳಲಾಗ್ತಾ ಇತ್ತು. ಬಟ್ ಬಿಗ್ ಬಾಸ್ ಇವಾಗ ಆ ವಿಷಯದಲ್ಲಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆಯೇ ವಿಷಯವನ್ನ ಕ್ಲೀನ್ ಆಗಿ ರಿವೀಲ್ ಕೂಡ ಮಾಡಿದ್ದಾರೆ. ಸೊ ಸಂಡೇ ಬೆಳಿಗ್ಗೆ 11 ಗಂಟೆ ತನಕನೂ, ಸಾರಿ 10 ಗಂಟೆ ತನಕನೂ ವೋಟಿಂಗ್ ಲೈನ್ಸ್ಗಳು, ರವಿವಾರ ಬೆಳಿಗ್ಗೆ 10 ಗಂಟೆ ತನಕನೂ ವೋಟಿಂಗ್ ಲೈನ್ಸ್ಗಳು ಓಪನ್ ಇರೋದ್ರಿಂದ ರವಿವಾರದ ಎಪಿಸೋಡ್ ಏನಿದೆ, ಸೊ ಅದೇ ದಿನದಂದು ಇಲ್ಲಿ ಎಲ್ಲ ಎಲಿಮಿನೇಷನ್ಗಳು ಆಗ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗೋಕ್ಕಿಂತ ಮೊದಲೇನೆ ಎಲಿಮಿನೇಷನ್ ಮಾಡಿದ ರೀತಿ ಆಗುತ್ತೆ. ಸೊ ಹೀಗಾಗಿ ಅದು ಫೇರ್ ಅಲ್ಲ. ಅದರಿಂದಾಗಿನೇ ರವಿವಾರದ ಒಂದು ಎಪಿಸೋಡ್ ಅಲ್ಲೇನೆ ಎಲ್ಲ ಎಲಿಮಿನೇಷನ್ಗಳು ಕೂಡ ಆಗ್ತವೆ ಮತ್ತು ಯಾರು ವಿನ್ನರ್ ಅಂತ ಕೂಡ ಅಲ್ಲಿ ಅನೌನ್ಸ್ ಆಗುತ್ತೆ. ಸೊ ಇವಾಗ ನೀವು ಮಾಡಬೇಕಾಗಿರೋದು ನಿಮ್ಮ ನೆಚ್ಚಿನ ಸ್ಪರ್ಧೆನ ಉಳಿಸ್ಕೊಳ್ಳೋದಕ್ಕೋಸ್ಕರ ಮತ್ತೆ ಅವರಿಗೆ ವಿನ್ನರ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾನೇ ಓಟ್ಗಳನ್ನ ಮಾಡಿ. ನನಗೆ 100% ಗೊತ್ತು ಸಿಕ್ಕಾಪಟ್ಟೆ ಓಟ್ಗಳು ಬರ್ತವೆ ಅಂತ ಹೇಳಿ. ವೇಟ್ ಮಾಡಿ ನೋಡೋಣ. ನಾಳೆ ಬೆಳಿಗ್ಗೆ ಆದಷ್ಟು ಬೇಗ ವೋಟಿಂಗ್ ರಿಸಲ್ಟ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇನ್ಫಾರ್ಮೇಷನ್ ಸಿಗ್ತಾ ಇದ್ದ ಹಾಗೇನೆ. ಸೊ ಅಲ್ಲಿ ತನಕ ವೇಟ್ ಮಾಡಿ, ಬೆಳಿಗ್ಗೆ ಸಿಗೋಣ ವೋಟಿಂಗ್ ರಿಸಲ್ಟಲ್ಲಿ. ಹಾಗೆಯೇ ಸಂಡೇ ಬೆಳಿಗ್ಗೆ 10 ಗಂಟೆ ತನಕ ವೋಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ತೀರಾ ವೇಟ್ ಮಾಡ್ತಾ ಕೂರ್ಬೇಡಿ. ಆದಷ್ಟು ವೋಟ್ ಮಾಡಿ ನಿಮ್ಮ ನೆಚ್ಚಿನ ಸ್ಪರ್ಧೆನ ಸೇವ್ ಮಾಡ್ಕೊಳ್ಳಿ. ನೀವು ವೋಟ್ ಮಾಡೋದಾದ್ರೆ ಯಾರಿಗೆ ವೋಟ್ ಮಾಡ್ತೀರಾ, ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you so much for watching. Bye.